GHPS SONIYAGANDINAGAR ಶಾಲೆಯಲ್ಲಿ ನಾವು ಮನುಜರು ಕಾರ್ಯಕ್ರಮದಡಿಯಲ್ಲಿ ಮಹಾಶಿವರಾತ್ರಿ ಹಾಗೂ ರಂಜಾನ್ ಹಬ್ಬದ ಬಗ್ಗೆ ತಿಳಿದುಕೊಂಡೆವು.
ಇಸ್ಲಾಂ ಧರ್ಮದಲ್ಲಿ ಮುಖ್ಯವಾದ ಹಬ್ಬ ರಂಜಾನ್. ಈ ಹಬ್ಬವನ್ನು ಇಸ್ಲಾಂ ಧರ್ಮದಲ್ಲಿ ಮುಖ್ಯವಾದ ಹಬ್ಬ ರಂಜಾನ್. ಈ ಹಬ್ಬವನ್ನು ಒಂದು ತಿಂಗಳ ಪೂರ್ತಿ ಕರ್ತವ್ಯ ನಿರ್ದೇಶದಿಂದ ಉಪವಾಸ ಮಾಡುತ್ತಾರೆ. 30 ದಿನಗಳು ಉಪವಾಸ ಮಾಡಿ ಮೂರನೇ ದಿನ ಹಬ್ಬವನ್ನು ಅದ್ಭುತವಾಗಿ ಆಚರಿಸುತ್ತಾರೆ. ಹಬ್ಬ ದಿನ ಸಿಹಿ ಹಂಚಿ ಒಬ್ಬೊಬ್ಬರಿಗೂ ಶುಭಾಶಯ ಕೋರಿ ನಮಾಜನ್ನು ಮಾಡುತ್ತಾರೆ, ಆಚರಿಸುತ್ತಾರೆ.
ಮಹಾಶಿವರಾತ್ರಿ ಹಿಂದೂಗಳ ಪ್ರಮುಖ ಹಬ್ಬಗಳೆಂದು ಈ ಹಬ್ಬವನ್ನು ಮಾಘ ಮಾಸದ ಬಹು ಚತುರ್ಥಿಯಂದು ಆಚರಿಸಲಾಗುತ್ತದೆ. ಸಾಮಾನ್ಯವಾಗಿ ಫೆಬ್ರವರಿ ಅಥವಾ ಮಾರ್ಚ್ ತಿಂಗಳಿನಲ್ಲಿ ಶಿವರಾತ್ರಿ ಹಬ್ಬ ಬರುತ್ತದೆ. ಇಡೀ ದಿನ ಉಪವಾಸ ಜಾಗರಣೆಗಳನ್ನು ಮಾಡಿ ಯುಮಗಳಲ್ಲೂ ಶಿವ ಪೂಜೆಯನ್ನು ಮಾಡುವವರು ಮೂಲಕ ಆಚರಿಸಲಾಗುತ್ತದೆ. ಇದರ ಮುಂದಿನ ದಿನ ವಿವಿಧ ರೀತಿಯ ಸಿಹಿ ಮಾಡುವವರು ತಯಾರಿಸುವವರ ತಂಬಿಟ್ಟು ಈ ಹಬ್ಬವನ್ನು ಪ್ರಮುಖ ತಿನಿಸು. ಶಿವರಾತ್ರಿ ಈ ದಿನದಂದು ಕೈಲಾಸವಾಸ ಪರಿಚಯವನ್ನು ಕೋಟಿ ಕೋಟಿ ಜನರು.
ಜಿಲ್ಲೆಯಲ್ಲಿ ಹುಬ್ಬಳ್ಳಿ ಒಂದು ದೊಡ್ಡ ಪಟ್ಟಣ. ಅದು ವ್ಯಾಪಾರಕ್ಕಾಗಿ ಹೆಸರಾಗಿದೆ. ಅಲ್ಲಿ ದೊಡ್ಡ ಮಠಗಳು ಇವೆ. ಅದರಲ್ಲಿ ಸಿದ್ಧಾರೂಢ ಸ್ವಾಮಿಯ ಮಠವೂ ಒಂದು. ಅಲ್ಲಿ ಬಸ್ ಸ್ಟ್ಯಾಂಡ್ನಲ್ಲಿ ಜನರ ಗದ್ದಲವೇ ಗದ್ದಲ.
ಸ್ಟಾರ್ಟ್.
ನಾವು ಇಂದು ರಂಜಾನ್ ಹಾಗೂ ಶಿವರಾತ್ರಿಯ ಬಗ್ಗೆ ತಿಳಿದುಕೊಂಡೆವು.